ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವ್ಯಕ್ತಿ ನಿಂದನೆಯನ್ನು ಮಾಡಬಾರ್ದು
ಹ್ಮ್
ಅಲ್ವಾ? ವ್ಯಕ್ತಿ ನಿಂದನೆ ಮಾಡಬಾರ್ದಲ್ವಾ? ಅವ್ರು ಏನಂತ ಕೂಗಿದ್ರು ನನ್ನ? ಕೊಪ್ರಿ ಕಳ್ಳ, ಅದ್ರ ಕಳ್ಳ, ಇದ್ರ ಕಳ್ಳ, ಆ ಪಕ್ಷಾಂತರ ಮಾಡಿದನು.
ಪಕ್ಷಾಂತರ ಕಳ್ಳ. ಹ್ಮ್ ಹ್ಮ್ ಪಕ್ಷಾಂತರ ಮಾಡಿದವರು, ಕೊಬ್ಬರಿ ಕಳ್ಳ.
ಯಾರು ಈ ದೇಶದಲ್ಲಿ ಪಕ್ಷಾಂತರ ಮಾಡಿದ್ರು? ಅಲ್ಲೇ ಅದು ನನ್ನ ವಿಚಾರ ಯಾಕೆ ಬರ್ಬೇಕಲ್ಲಿ? ಆದ್ದರಿಂದ ನಾನು ಮಾತಾಡಿದೆ ಅಷ್ಟೆ.
ಈ ಸಿಮೆಂಟ್ ಮಂಜು ನಿಮ್ಗೂ ಏನು ಸಂಬಂಧ, ಏನು ವಿಚಾರ? ರಾಜಕೀಯ ಹೋರಾಟ ಸರಿ, ಅದು ನಿಮ್ಮ ವೈಯಕ್ತಿಕವಾಗಿ ಯಾಕೆ ಅಲ್ಲಿ ಸದನದಲ್ಲೇ ಘೋಷಣೆ ಹೋಗ್ಬೇಕು?
ಏನು ನಮಗೂ ಅವ್ರಿಗೂ ಇಲ್ಲ, ಅವನು ಚೆನ್ನಾಗೇ ಇದ್ದಾನೆ ನನ್ನ ಹತ್ರ.
ಹ್ಮ್
ಸಿಮೆಂಟ್ ಮಂಜುಗೂ ನನಗೂ ಏನಿಲ್ಲ. ಆ ವೇದವ್ಯಾಸ ಕಾಮತ್ ಮತ್ತು ಆ ಮನುಷ್ಯ ಇವನು ಯಾರು, ಸಲಗಾರ.
ಹ್ಮ್ ಸಲಗಾರ ಸರಳು ಸಲ.
ಸಲಗಾರ ಯಾತಕ್ಕೆ ಚಟಕ್ಕೆ ಕೂಗ್ತಾನೋ ಏನೋ ಗೊತ್ತಿಲ್ಲ ನನಗೆ.
ಹ್ಮ್
ಆ ವೈನ್ಗೆ ಯಾವುದೇ ಪ್ರತಿಭಟನೆ ಆದರೂ ಮೊದಲು ಕೂಗ್ತಾನೆ, ಆದರೆ ವೈಯಕ್ತಿಕವಾಗಿ ಕೂಗ್ಬಾರ್ದು.
ಹೌದು. ಹ್ಮ್
ನನ್ನನ್ನು ಯಾಕೆ ಕೆಣಕ್ಬೇಕಾಯ್ತು?
ಈಗ ನೀವು ಸಹ ಚೀತು ಅಂತ ಅನ್ನೋದು ನಿಮ್ಮ ಎಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡೋದು ಅಸ ಅದು.
ಹೌದು, ನಾನು ಕೆಟ್ಟ ಕೆಟ್ಟದಾಗಿ ನನ್ನನ್ನು ಕಳ್ಳ ಅಂದಾಗ ನಾನೇನು ಮಾತಾಡಬೇಕು?
ಹ್ಮ್
ಹಾಂ, ಕೊಪ್ರಿ ಕದಿದೆಯಾ ಕಳ್ಳ ಅಂತ ಅಂದಾಗ ನಾನೇನು ಮಾತಾಡ್ಬೇಕು ಹೇಳಿ? ಅವ್ರಿಗೆ ಮುತ್ತು ಕೊಡೋಣ,
ಹ್ಮ್
ಮುತ್ತು ಕೊಡೋಣ ಅವ್ರಿಗೆ? ಏನು ಮಾಡಬೇಕು? ನಾನು ಅದೇ ಪದ ಬಳಸ್ಬೇಕು.
ಓಕೆ.
ಹಾಂ,
ಅಲ್ಲ, ಸದನದಲ್ಲಿ ನೀವು ಹಿರಿಯ, ಅವರು ಹೊಸಬ ಫಸ್ಟ್ ಟೈಮ್ ಬಂದವ್ರೆ, ನೀವು ಸದನದಲ್ಲಿ ನೀವು ನೀವು ಹಿರಿಯ ನಾಯಕರಾಗಿದ್ದೀರಿ, ಬಂದವ್ರೆ, ನಿಮ್ಮ ನೀವು ಮಾತಾಡೋದು ಅವ್ರು ಮಾತಾಡೋಕೆ ಒಂದೇ ಸಮಾನ.
ಫಸ್ಟ್ ಯಾಕೆ ಬಂದಾರೆ ಅವರು? ಎರಡೆರಡು ಸಾರಿ ಮೂರು ಮೂರು ಸಾರಿ ಬಂದಾರೆ, ಎರಡೆರಡು ಸಾರಿ ಬಂದಿದ್ದಾರೆ ಅವರುವೇ. ಹಾಂ, ಅವರು ಬಂದು ಇವತ್ತಲ್ಲ, ಅವರಿಬ್ಬರು ನಾನು ಯಾವತ್ತು ಸದನದಲ್ಲಿ ಮಾತಾಡೋಕ್ಕಿದ್ರು ಅಬ್ಜೆಕ್ಷನ್ನು.
ಹ್ಮ್ ಅಬ್ಜೆಕ್ಷನ್ ಮಾಡ್ತಾರೆ.
ಇದು ಯಾಕೆ ಗೊತ್ತಾ?
ಹ್ಮ್
ಯಾರು ಸದನದಲ್ಲೇ ಎದ್ದು ವಿಚಾರನ ಡಿಪೆಂಡ್ ಮಾಡ್ಕೊತಾರೆ ಅವರನ್ನ ಕೂರಿಸ್ಬೇಕು ಅನ್ನೋ ಹುನ್ನಾರ ಇದು ಬಿ ಜೆ ಪಿದು.
ಅವ್ರ ಬಾಯಿ ಮುಚ್ಬೇಕು ಪ್ರಯತ್ನ. ಹ್ಮ್
ಅದಕ್ಕೋಸ್ಕರ ನನ್ನನ್ನು ಹೆಚ್ಚಿಗೆ ಮಾತಾಡ್ದಂಗೆ, ನಾನು ಮಾತಾಡಿದ ಮೆಸೇಜ್ ಹೋಗ್ದಂಗೆ ತಡೆ ಹಿಡಿದ್ರು. ತಡೆ ಹಿಡಿಯೋಕ್ಕೋಸ್ಕರ ನಡೆಸಿದಂಥ ಹುನ್ನಾರ ಇದು.
ಈಗ ಅವರು ಚೀತು ಅಂದ್ರು, ನೀವು ಚೀತು ಅಂದ್ರಿ, ಯಾರು ಶೋಭೆ ತರುತ್ತೆ, ಯಾರು ಗೌರವ ತರುತ್ತೆ ಇದು ಪದಗಳೆಲ್ಲವೂ?
ಹ್ಞೂ, ಯಾರಿಗೆ ಯಾರಿಗೂ ಗೌರವ ತರಲ್ಲ.
ಹ್ಮ್
ನಾವು ಅವ್ರು ಮಾಡಿದ್ದಕ್ಕೆ ನಾವು ಮಾಡ್ದೆವು. ಅವ್ರು ನನ್ನ ಬಗ್ಗೆ ಏನು ಮಾತಾಡಿದೆ, ನಾನು ಏನು ಮಾತಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಹ್ಞೂ, ನಾನು ಏನು ಮಾತಾಡ್ತಿರಲಿಲ್ಲ. ನಾನು ಗೌರವಯುತವಾಗಿ ನನ್ನ ಈ ಭಾಷಣ ಏನಿತ್ತು ಅದನ್ನು.
ಅಲ್ಲಿ ನೀವು ಬುದ್ಧಿವಾದ ಹೇಳ್ದಂಗೆ ಹೇಳಿದ್ರಿ, ಆದ್ರೂ ನೀವು ಯಾಕೋ ತಾಳ್ಮೆ ಕೆಟ್ಬಿಟ್ರಿ.
ಹಾಂ, ಇಲ್ಲ, ಬುದ್ಧಿವಾದ ಹೇಳ್ದೆ ಬೇಡ ಕಡ್ರಿ ಬೇಡ ಕಡ್ರಿ ಅಂತ ಅವ್ರು.
ಹ್ಮ್
ಆದರೆ ನನ್ನ ವೈಯಕ್ತಿಕ ನಿಂದನೆ ಮಾಡಿದ ಮೇಲೆ ನನಗೆ ತಡೆಯೋಕ್ಕಾಗಲಿಲ್ಲ.
ಓಕೆ.
ನನಗೂ ಸೇ ಸ್ವಲ್ಪ ಮೆಂಟಲ್ ವರ್ಕೌಟ್ ಆಯಿತು. ನನಗೂ ನನಗೂ ಮಾನಸಿಕವಾಗಿ ಬೇಜಾರಾಯಿತು, ಮಾತನಾಡಿದೆ.
ನಿಮ್ಗೇನು ರಿಗ್ರೆಟ್ಸ್ ಇಲ್ಲ, ಬೇಸರ ಇಲ್ಲ ಅದು ಮಾತಾಡೋದಕ್ಕೆ? ಅವ್ರು ನಿಮ್ ಹೇಳ್ದಕ್ಕೆ ನಿಮ್ಗೇನು ಬೇಸರ ಇಲ್ಲ?
ಅಲ್ಲಲ್ಲ, ಬೇಸರ ಇರ್ಬೋದು, ಆಮೇಲೆ ಬೇಸರ ಆಗ್ಬೋದು.
ಓಕೆ.
ಆದ್ರೆ ಆ ಸಂದರ್ಭದಲ್ಲಿ ಅವ್ರ ಮಾತಿಗೆ ಉತ್ತರ ಕೊಡಬೇಕಾದ್ರೆ ನಾವು ಅದು ಮಾಡಲೇಬೇಕು.
ಅಲ್ಲ, ಸದನದ ಮೂಲಕ ಶಿವಲಿಂಗೇಗೌಡರು ಇದುವರೆಗೆ ಇದ್ದಂಥ ಗೌರವ, ಜನ ಏ ಶಿವಲಿಂಗೇಗೌಡರು ಹಿಂಗೆಲ್ಲ ಮಾತಾಡ್ತಾರೆ ಸದನದಲ್ಲಿ ಅಂತ ಅನ್ಕೊಂಡ್ರು.
ಹ್ಞೂ, ಸದನದಲ್ಲಿ ಮಾತಾಡ್ತಾರೆ, ಅವ್ರು ಮಾತಾಡಿದ್ರಿಂದ ನಾನು ಮಾತಾಡಿದೆ.
ಓಕೆ.
ಅವ್ರು ಮಾತಾಡಿದ್ದು ನೀವು ಹಾಕ್ಬೇಕು.
ಅಲ್ಲಿ ನಿಮ್ದೇ ಹೈಲೈಟ್ ಆಗಿರೋದು, ಅವ್ರದ್ದು ಹೈಲೈಟ್ ಆಗಿರೋದು, ಇಬ್ಬರದು ಗದ್ದಲ ಆಗ್ತದೆ.
ಹ್ಞೂ, ಆಗಲಿ,
ಯಾರು ಮಾತಾಡೋದು ಕೇಳೋದು ನಿಮ್ ಸ್ಪೀಕರ್ ಮೈಕಲ್ ಬರ್ತದೆ, ನಿಮ್ಗೆ ಚೆನ್ನಾಗಿ ಬಂದಿದೆ.
ನಮ್ಮ ಚೆನ್ನಾಗಿ ಬರುತ್ತೆ, ಅವ್ರದ್ದು ಬರಬೇಕಲ್ಲ. ಅವ್ರದ್ದು ಅವ್ರು ಮಾತಾಡದೇ ಇದ್ರೆ ನಾನೇನು ಮಾತಾಡ್ತಿರ್ಲ್ವಲ್ಲ. ನೀವು ಅವ್ರನ್ನೂ ಹಾಕಿ ನಮ್ಮದನ್ನು ಹಾಕಿ ಜನ ಒಪ್ಕೋತಾರೆ. ಕರೆಕ್ಟ್, ಅವ್ರು ಮಾತಾಡಿರೋದಕ್ಕೆ ಇವ್ರು ಅವ್ರನ್ನ ಕಳ್ಳ ಅಂದರೆ ಇದಕ್ಕೆ ಇವರು ಬೈದಾರೆ ಅಂತ ಹೇಳ್ತಾರೆ.
ಹೌದೌದು.
ಹ್ಞೂ, ಅವ್ರು ಕಳ್ಳ ಅಂದರೆ ಅದಕ್ಕೆ ಇವರು ಬೈದಾರೆ ಅಂತ ಹೇಳ್ತಾರೆ. ಶಿವಲಿಂಗೇಗೌಡ ಸದನದಲ್ಲಿ ಮಾತಾಡೋದು ನಾನು ಯಾವತ್ತೂ ದಾರಿ ತಪ್ಪು ಮಾತಾಡಲ್ಲ, ಕಾನೂನುಬದ್ಧವಾಗಿಯೇ ಮಾತಾಡ್ತೀನಿ. ಆದರೆ ಇವತ್ತು ಆದಂಥದ್ದು ಆಕ್ರೋಶ ಅಲ್ಲ, ಅವ್ರು ನನ್ನನ್ನು ವೈಯಕ್ತಿಕ ನಿಂದನೆ ಏನು ಮಾಡಿದ್ರು ನನಗೆ ತಡೆಯೋಕ್ಕಾಗಲ್ಲ.
ಯಾಕೆ ಆಕ್ರೋಶ ಸ್ವಲ್ಪ ಅಲ್ಲಿ ನಿಮ್ಮ ಅವರ ನಡುವೆ ಯಾವುದೇ ವಿಚಾರಗಳಿಲ್ಲ. ನೀವು ಅವರ ಹೆಂಡರು ತಹಸೀಲ್ದಾರ್ ಆಗಿದ್ದು ಜಗತ್ತಿಗೆ ಗೊತ್ತಿತ್ತು, ಅದು ವೈಯಕ್ತಿಕವಾಗಿ ನೀವು ಯಾಕೆ ಹೋದ್ರಿ?
ಅಲ್ಲಲ್ಲ ಅಲ್ಲಲ್ಲ ವೈಯಕ್ತಿಕ ನನ್ನನ್ನು ಕಳ್ಳ ಅಂದದ್ದು, ಕೊಬ್ಬರಿ ಕಳ್ಳ ಅಂದದ್ದು ಇವ್ನು ನೋಡೇನ? ನಾನು ಯಾವ ಕೊಬ್ಬರಿ ಕದಿದ್ದೀನಿ? ನಾನು ಕೊಬ್ಬರಿಗೋಸ್ಕರ ಹೋರಾಟ ಮಾಡಿ ಬೆಲೆ ಕೊಡಿಸಿದ್ದೀನಿ. ಕೊಬ್ಬರಿ ಕಳ್ಳ ಅಂತ ಅಂತಂದರೆ ಕಳ್ಳ ಅಂದರೆ ತಡೆಯೋಕ್ಕಾಗತ್ತಾ?
ಹೌದು,
ಹಾಂ,
ನೀವು ಅವ್ರ ಹೆಂಡ್ರನ್ನ ದುಡ್ಡು ಮಾಡ್ಕೊ ಒಂದು ನೀವು ಅಂತ ಹೇಳ್ತೀರಿ, ನೀವು ಸಾಕ್ಷಿ ಕೊಡ್ತೀರಾ?
ಅಲ್ಲಲ್ಲ, ನೀನು ನೀನು ತಹಸೀಲ್ದಾರ್, ನಿಮ್ಮ ಹೆಂಗ ನಿಮ್ಮ ಹೆಂಡ್ರು ತಹಸೀಲ್ದಾರಪ್ಪ, ನಿಮ್ಮ ಹೆಂಗಸರು, ಅದ್ರಲ್ಲಿ ದುಡ್ಡು ಮಾಡ್ಕೆ ಬಂದು ರಾಜಕೀಯ ಮಾಡಿದ್ಯಾ ಅಂತೆ.
ಹೌದು
ಹಾಂ ಹಾಂ ಏನು ಮತ್ತೆ ಸೇವೆಗೆ ಸರ ಸೇರು, ಹ್ಞೂ ಮತ್ತೆ ಅನ್ನ ತಪ್ಪ ಅನ್ನ ನನ್ನ ಯಾಕೆ ಅನ್ಬೇಕು ಕಳ್ಳ ಅಂತ ಫಸ್ಟ್ ಹೇಳಿ.
ಹೌದು,
ಅದು ನೀವು ನ್ಯಾಯದ ಪತ್ರಿಕೆಯವ್ರು ನ್ಯಾಯ ದೊರಕಿಸಿ. ಹ್ಞೂ ನಾನು ಮೊದಲು ಮಾತಾಡಿದ್ದು, ಅವ್ರು ಮೊದಲು ಮಾತಾಡಿದ್ದು.
ಅವರು ನಿಮ್ ರೇಗಿಸ್ತಾರ, ನೀವು ರೇಗಿಸಿದ್ರಿ.
ಹಾಂ, ಅವ್ರು ಯಾವಾಗ ವೈಯಕ್ತಿಕ ನಿಂದನೆ ಮಾಡಿದ್ರು, ನಾನು ವೈಯಕ್ತಿಕ ನಿಂದನೆ ಮಾಡಿದ್ದೀನಿ.